ಬಿಸಿ ಬಿಸಿ ಮುದ್ದೆ ಜೊತೆಗೆ ನಾವು ಮಾಡಿರುವಂಥ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ನೀವು ಸಖತ್ತಾಗಿ ಕಾಣಿಸ್ತಾ ಇದೆ ಪಲ್ಯ ಮಾತ್ರ. ಈ ಮಸಾಲ ಟೇಸ್ಟೇ ಸಖತ್ತಾಗಿದೆ. ಪ್ರದೀಗ ಹೇಳ್ತಾನೆ, ಪ್ರದೀಗ ಅದ್ರ ಮಸಾಲ ಟೇಸ್ಟ್ ಹೆಂಗೆ ಹೇಳಪ್ಪ. ಲೇಡೀಸ್ ಆ್ಯಂಡ್ ಜೆಂಟಲ್ ಗಾಯ್ಸ್, ಇವತ್ತು ನಾನು ಹಲಸಿನಕಾಯಿ ತೊಗೊಂಬಂದಿದ್ದೀನಿ. ಹೋಟ್ಲಲ್ಲಿ ಹಲಸಿನಕಾಯಿ ಪಲ್ಯ ಮಾಡಿದ್ರೆ ನಿಮ್ಮ ಹೋಟ್ಲಿಗೆ ಬರೋವಂಥ ಕಸ್ಟಮರ್ಗೆ ಇದು ಇಷ್ಟ ಆಗುತ್ತಾ ಮತ್ತು ಇದನ್ನು ಮಾಡುವ ವಿಧಾನ, ಹಲಸಿನಕಾಯಿ ಎಳೆದು. ಸೊ ಹೋಟ್ಲವ್ರಿಗೋಸ್ಕರ ಈ ಒಂದು ರೆಸಿಪಿ ಜಾಸ್ತಿ ಪಲ್ಯ ಮಾಡೋಣ, ಹೆಂಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಹೋಗೋಣ. ಮೊದಲಿಗೆ ಚಾಕುಗೆ ಸ್ವಲ್ಪ ಎಣ್ಣೆ ಉಚ್ಕೊಬೇಕು. ಎಣ್ಣೆ ತೋರಿಸಿ. ಎಣ್ಣೆ ಮತ್ತು ನಿಂಬೆಹಣ್ಣು ಎರಡನ್ನು ಬಳಸಿ ಇವಾಗ ಈ ಕಾಯನ್ನು ಕುಯ್ಯೋಣ. ನಿಂಬೆಹಣ್ಣು ಎಣ್ಣೆ ಯಾವುದಾದ್ರು ಒಂದಾದರೂ ಬಳಸ್ಬೋದು ನೀವು. ಎರಡು ಬಳಸಿದ್ರೆ ನಿಮಗಿದು ಚೆನ್ನಾಗಿರುತ್ತೆ. ಹಾಲೆಲ್ಲನೂ ನೋಡಿ, ಈ ರೀತಿ ಹಾಲು ಬಂದಾಗ ಹಿಂಗೆ ಮಾಡ್ಕೊಳ್ಳಿ. ಕಟ್ ಮಾಡೋದೇ ದೊಡ್ಡ ಕೆಲಸ ಇದರಲ್ಲಿ. ನೀವು ಚೆನ್ನಾಗಿ ಇದನ್ನು ಸಿಪ್ಪೆ ತೆಗೆದು ಕಲ್ತ್ಕೊಂಬಿಟ್ರೆ ನಾನು ಆವಾಗಲೇ ಈ ಸುತ್ತು ಸಿಪ್ಪೆ ತೆಗೆದು ಈ ರೀತಿಯೂ ಕಟ್ ಮಾಡೋದು ಹೇಳ್ಕೊಟ್ಟಿದ್ದೆ. ಇವಾಗ ಇನ್ನೂ ಈಸಿ ಆಗಂಗೆ ಇವಾಗ ಹೇಳ್ಕೊಡ್ತೀನಿ ನಾನು ನಿಮಗೆ. ಚಾಕು ಚೆನ್ನಾಗಿ ಚೂಪಾಗಿರಬೇಕು ಇದನ್ನು ಕಟ್ ಮಾಡುವಾಗ. ಸೊ ಈ ರೀತಿಯೂ ಸಹ ನೀವು ಕಟ್ ಮಾಡ್ಬೋದು. ಇದು ಸಹ ಈಸಿ ಆಗುತ್ತೆ. ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಮಾಡಿ. ಇದು ಸಹ ಸಿಪ್ಪೆ ತೆಗಿಯೋಕ್ಕೆ ಈಸಿ ಆಗುತ್ತೆ. ಈ ಮಾಡಲಲ್ಲೂ ನೀವು ಕಟ್ ಮಾಡ್ಬೋದು. ಈ ರೀತಿ ಸಿಪ್ಪೆ ತೆಗೆದು ಕಟ್ ಮಾಡಿದ್ರೆ ಆಗೋಯ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಲಸಿನಕಾಯಿ ಸಿಪ್ಪೆ ತೆಗೆಯೋದೇ ದೊಡ್ಡ ಕಷ್ಟ. ಸಿಪ್ಪೆ ತೆಗೆದು ಕಟ್ ಮಾಡೋದು ಇದೆಯಲ್ಲ, ಅದೇ ದೊಡ್ಡ ಕೆಲಸ. ಇದು ಎಲ್ಲರ ಕೈಲೂ ಆಗೋದಿಲ್ಲ. ಅದಕ್ಕೆ ಇದನ್ನು ಜಾಸ್ತಿ ಜನ ಮಾಡೋದೇ ಇಲ್ಲ. ಇದಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಒಂದು ಕಾಯಲ್ಲಿ ಮಾಡಿದ್ದೆ, ಅದು ಫಾರಂ ಕಾಯಿ. ಇವತ್ತು ನಾಟಿ ಕಾಯಲ್ಲಿ ಮಾಡಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಬರುತ್ತೆ ಅಂತ. ಈ ರೀತಿಯಾಗಿ ಇದನ್ನು ಪೀಸ್ಗಳು ಮಾಡ್ಕೊಳ್ಳಿ. ಆಯಿತು. ಇನ್ನೂ ಚಿಕ್ಕದಾಗಿ ಬೇಕಾದರೂ ಮಾಡ್ಕೊಬೋದು, ಇನ್ನೂ ದೊಡ್ಡದಾಗಿ ಬೇಕಾದರೂ ಮಾಡ್ಕೊಬೋದು. ಈ ರೀತಿಯಾಗಿ ಇದು ಕಟ್ಟಾಗಿದೆ. ಎಲ್ಲ ಕಟ್ ಮಾಡ್ಕೊಂಡು ತೋರಿಸ್ತೀನಿ ಎಷ್ಟಾಗುತ್ತೆ, ಹೆಂಗಿರುತ್ತೆ, ಇದ್ರ ಟೇಸ್ಟು, ರುಚಿ ಎಲ್ಲ ನೋಡೋಣ ಒಮ್ಮೆ. ಈ ರೀತಿ ರೆಡಿ ಆಗಿದೆಯಲ್ಲ, ಇವಾಗ ಇದನ್ನು ಬೇಯಿಸೋಣ. ಇದ್ರ ತುಂಬ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪಲ್ಯ ಮಾಡೋಣ ಇವಾಗ.
ಓಕೆನಾ?
ಫಸ್ಟು ಬೇಯಿಸ್ಕೊಂಬಿಡೋಣ. ಒಂದು ವಿಜಿಲ್ ಹೊಡೆಸ್ಬಿಟ್ಟು ಆನಂತರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಪಲ್ಯ ಮಾಡೋಣ, ಅವಾಗ ಚೆನ್ನಾಗಿ ಬರುತ್ತೆ. ಇದೇ ಮೆಥಡು, ಈ ಪಲ್ಯ ಮಾಡುವ ಮೆಥಡೇ ಇದು. ಫಸ್ಟು ಇದನ್ನು ಒಂದು ಕೂಗು ಹಾಕ್ಸ್ಕೊಂಬಿಟ್ಟು ಸೋಸ್ಬಿಟ್ಟು ಆಮೇಲೆ ಫ್ರೈ ಮಾಡಿಕೊಂಡು ಪಲ್ಯ ಮಾಡ್ಕೊಳ್ಳೋಣ. ನೀನಲ್ಲ, ಇನ್ನೊಬ್ಬ
ಎಲ್ರೂ
ದೇವರು ಅವರು ಎಲ್ಲನೂ ಮುನಿಯಮ್ಮ ಅಂದರೆ ದೇವರುಗಳು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೊಟ್ಟು, ಅರಿಶಿಣ ಪುಡಿ ಕೊಟ್ಟು, ಒಂದು ಸ್ವಲ್ಪ ಉಪ್ಪನ್ನು ಕೊಟ್ಟು ಅರಿಶಿಣ ಪುಡಿ ಹಾಕಿದ್ದೀನಿ. ಇವಾಗ ಇದನ್ನು ಒಂದು ವಿಜಿಲ್ ಹೊಡ್ಸ್ಕೊಂಬಿಡೋಣ. ಪಲ್ಯಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಿದೆ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. 1/4 ಕೆಜಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಚಿಟ ಚಿಟ ಅಂತದಂಗೆ ಆನಿಯನ್ ಕೊಂಡು ಜೀರಿಗೆ ಚಿಟ ಚಿಟ ಅಂದಾಗಿದೆ. ಎಲ್ಲ ಒಟ್ಟಿಗೆ ಕೊಡ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಇದನ್ನು ಹುರ್ಕೊಳ್ಳೋಣ. ವಿಜಿಲ್ ಒರೆಸಿ ಈ ರೀತಿಯಾಗಿ ಕಾಣಿಸ್ತಿದೆ, ಬೆಂದಿದೆ. ಒಗ್ಗರಣೆಗೆ ಹಾಕುವಾಗ ಎಣ್ಣೆ ಹೈ ಫ್ಲೇಮಲ್ಲಿರಬೇಕು, ಅಂದರೆ ಚೆನ್ನಾಗಿ ಬಿಸಿ ಇರಬೇಕು. ಗ್ಯಾಸ್ನ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿ ಇದ್ದಾಗ ಹಾಕಿದ್ರೆ ಈ ಈರುಳ್ಳಿ ಸ್ಟ್ರಕ್ಚರು ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಬಿಸಿ ಬಿಸಿ ಎಣ್ಣೆಗೆ ಬಿಡ್ತಾ ಇದ್ದೀನಿ. ಚಿಟ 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 ಅಂತ ಬಂತು. ಈರುಳ್ಳಿ ಸ್ವಲ್ಪ ಸ್ವಲ್ಪ ಬ್ರೌನಿಶ್ ಆಗಿದೆ, ಘಮ ಬರ್ತಾ ಇದೆ ಚೆನ್ನಾಗಿ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಟ್ಟಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಟೊಮೆಟೊ ಕೊಟ್ಬಿಟ್ಟು ಆಮೇಲೆ ಕಾಯಿನ ಕೊಟ್ಬಿಟ್ರೆ, ಮಸಾಲ ಕೊಟ್ಬಿಟ್ಟು ಕಾಯಿ ಕೊಟ್ಬಿಟ್ಟು ಬೇಯಿಸಿರೋ ಕಾಯಿನ ಕೊಟ್ಟರೆ ಆಯಿತು. ಇವಾಗ ಇದು ಫ್ರೈ ಆಗೋಗಿದೆ, ತೆಗಿತಾ ಇದ್ದೀನಿ. ಇಷ್ಟೇ ಫ್ರೈ ಮಾಡಬೇಕಾಗಿರೋದು. ಸರಿ, ಸೈಡಿಗೆ ಇಟ್ಕೊಳ್ಳೋಣ. ಇದೆಲ್ಲ ಒಂದ್ಸಲ ಫ್ರೈ ಮಾಡ್ಕೊ. ಶುಂಠಿ ಘಮ ಚೆನ್ನಾಗಿ ಬರ್ತಾಯಿದೆ. ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊವನ್ನು ಕೊಟ್ಟು ಚೆನ್ನಾಗಿ ಇದನ್ನು ಮಸಾಲ ಜೊತೆಗೆ ಹುರ್ಕೊಳ್ಳೋಣ. ಮಸಾಲ ಕೊಡುವ ಸಮಯ ಟೊಮಾಟೊವನ್ನು ಸ್ವಲ್ಪ ಚೆನ್ನಾಗಿ ತಿರುಗಿಸಿಕೊಡಿ. ಟೊಮೆಟೊ ಸ್ವಲ್ಪ ಮ್ಯಾಶ್ ಆಗ್ತಾದೆ. ಮೊದಲಿಗೆ ಒಂದು ಸಾರು ಚೌಟ್ ತುಂಬ ಚಿಕನ್ ಮಸಾಲ ಕೊಟ್ಟಿದ್ದೀನಿ. ಈಗ ಒಂದು ಸಾರು ಚೌಟ್ ತುಂಬ ಧನಿಯಾ ಪುಡಿ, ಕೊರಿಯಂಡರ್ ಪೌಡರ್. ಈಗ ಒಂದು ಸಾರು ಚೌಟ್ ತುಂಬ ಗರಂ ಮಸಾಲ, ಹಾಗೆ ಅಂದಾಜು ಪ್ರಕಾರ ಹಾಕ್ಬಿಟ್ಟಿದ್ದೀನಿ. ಈಗ ಚಿಲ್ಲಿ ಪೌಡರ್ ಒಂದು ದೊಡ್ಡ ಸಾಂಬಾರು ಚೌಟು, ಒಂದು ಸಾಂಬಾರು ಸ್ಪೂನಿಂದ 1.5 ಸ್ಪೂನ್ ಹಾಕಿದ್ದೀನಿ. ಅರಿಶಿನ ನಾನು ಬೇಯಿಸೋಕ್ಕೂ ಹಾಕಿದ್ದೆ, ಅದರಿಂದ ಸ್ವಲ್ಪ ಅರಿಶಿನ ಕೊಡ್ತೀನಿ, ಒಂದು ಟೀ ಸ್ಪೂನ್ ಅರಿಶಿನ ಕೊಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೊಡೋಣ. ಯಾಕೆಂದರೆ ನಾನು ಕಾಯಿ ಬೇಯಿಸೋಕೆ ಉಪ್ಪು ಹಾಕಿದ್ದೆ, ಅದಕ್ಕೆ ಉಪ್ಪು ನೋಡಿದೆ ಕರೆಕ್ಟಾಗಿತ್ತು. ಅದರಿಂದ ಇದಕ್ಕೆ ಸ್ವಲ್ಪ ಉಪ್ಪು ಕೊಟ್ಬಿಟ್ಟು ಇದು ಇದಾಗಿ ಚೆನ್ನಾಗಿ ಒಂದು 5 ನಿಮಿಷ ಇದನ್ನು ಹುರ್ಕೊಬೇಕು. ಯಾಕೆಂದರೆ ಇದರಲ್ಲಿ ಮಸಾಲ ಇರೋದ್ರಿಂದ ಆ ಮಸಾಲೆ ಎಣ್ಣೆ ಬಿಟ್ಕೊಂಡ್ರೆ ಆಮೇಲೆ ಟೇಸ್ಟ್ ಚೆನ್ನಾಗಿ. ಸೈಡಿಗೆ ನಾನು ಹಲಸಿನಕಾಯಿ ತುಂಡುಗಳನ್ನು ಸಹ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಟ್ಟಕ್ಕೆ ಹುರ್ಕೊಬೇಕು ಇದನ್ನು. ಇದು ಸಖತ್ತಾಗಿರುತ್ತೆ ತಿನ್ನೋಕ್ಕೂ ನೋಡೋಕ್ಕೂ ಸಖತ್ತಾಗಿ ಚಿಕನ್ ಥರ. ಈ ಮಸಾಲ ಟೇಸ್ಟೇ ಸಖತ್ತಾಗಿದೆ. ಪ್ರದೀಗ ಹೇಳ್ತಾನೆ, ಪ್ರದೀಗ ಅದ್ರ ಮಸಾಲ ಟೇಸ್ಟ್ ಹೆಂಗೆ ಹೇಳಪ್ಪ?
ಚೆನ್ನಾಗಿದೆ, ಸೂಪರಾಗಿದೆ.
ಮಸಾಲ ಟೇಸ್ಟ್ ಸಖತ್ತಾಗಿದೆ. ಕೊತ್ತಂಬರಿ ಸೊಪ್ಪನ್ನು ತೊಳೆದು ನೈಸಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಮಸಾಲ ಚೆನ್ನಾಗಿ ಬೆಂದಿದೆ, ಘಮ ಚೆನ್ನಾಗಿ ಬರ್ತಾಯಿದೆ, ಟೊಮೆಟೊ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗೋಗಿದೆ. ಇದು ಲೋ ಫ್ಲೇಮಲ್ಲಿ ಬೇಯಲಿ. ಚೆನ್ನಾಗಿ ಬೆಂದಿದೆ. ಕಾಯಿ ಚೆನ್ನಾಗೆಲ್ಲ ಫ್ರೈ ಮಾಡಿ ಇಟ್ಕೊಂಡು ಈಗ ಒಟ್ಟಿಗೆ ಸೇರಿಸಿ ನಿಧಾನಕ್ಕೆ ತಿರುಗಿಸ್ಬೇಕು. ಹಲವಾರು ರೀತಿಯಲ್ಲಿ ಮಾಡ್ಕೊಂಡು ಚಾಟ್ ಮಸಾಲೆ ಒಗ್ಗಿಸ್ಬಿಟ್ಟು ನಿಂಬೆಹಣ್ಣು ಹಿಂಡ್ಬಿಟ್ಟು ಅದೇ ರೀತಿಯೂ ತಿನ್ಬೋದು. ಬೇಯಿಸ್ಬಿಟ್ಟು ಹಂಗೆ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ನನ್ನ ಅಭಿಪ್ರಾಯ. ನೀವು ಕಮೆಂಟ್ ಮಾಡಿ, ಬೇಯಿಸ್ಬಿಟ್ಟು ಆಮೇಲೆ ಈ ರೀತಿಯಾಗಿ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಾ ಅಂತ ಕಮೆಂಟ್ ಮಾಡಿ. ನಾನು ಹಲವಾರು ವೀಡಿಯೋಗಳು ಮಾಡಿದ್ದೀನಿ ಇದಕ್ಕೆ ಮುಂಚೆನೂ, ಅದು ಎಲ್ಲ ವ್ಯೂಸ್ ಹೋಗಿಲ್ಲ ಅಂತೇಳಿ ಇನ್ನೂ ಒಂದು ವಿಡಿಯೋ ಮಾಡಿರೋದು ಇವಾಗ. ಹಲಸಿನಕಾಯಿಂದ ನಾನು ಈಗಾಗಲೇ 4-5 ವಿಡಿಯೋ ಮಾಡಿದ್ದೀನಿ, ಅಷ್ಟು ವ್ಯೂಸ್ ಹೋಗಿಲ್ಲ. ನೋಡೋಣ, ಇದಾದರೂ ವ್ಯೂಸ್. ಸ್ಟ್ರಕ್ಚರು ತುಂಬ ಚೆನ್ನಾಗಿದೆ. ಆಮೇಲೆ ಇದ್ರ ಮೇಲೆ ಮಸಾಲ ಎಲ್ಲನೂ ಸಖತ್ತಾಗಿ ಕಾಣಿಸ್ತಾ ಇದೆ ಪಲ್ಯ ಮಾತ್ರ. ನಿಜವಾಗ್ಲೂ ಸಖತ್ತಾಗಿ ಜ್ಯೂಸಿ ಜ್ಯೂಸಿಯಾಗಿ ಮಸಾಲ ಬರೀತಾ ಒಳ್ಳೆ ಸ್ಟ್ರಕ್ಚರ್ ಬಂದಿದೆ. ಅಷ್ಟು ಚೆನ್ನಾಗಿದೆ, ಮಸಾಲ ಘಮ ಚೆನ್ನಾಗಿದೆ, ಪಲ್ಯದ ಸ್ಟ್ರಕ್ಚರ್ ಸಖತ್ತಾಗಿದೆ. ರೆಡಿಯಾಗಿರೋ ಪಲ್ಯದ ಮೇಲೆ ಒಂದಷ್ಟು ಕೊತ್ತಂಬರಿ ಸೊಪ್ಪು ತೂರಿಸ್ಬಿಟ್ರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ನಾವು ಮಾಡಿರುವಂಥ ಹಲಸಿನಕಾಯಿ ಪಲ್ಯ ಸಖತ್ತಾಗಿ ಕಾಣಿಸ್ತಾ ಇದೆ, ಒಳ್ಳೆ ನಾನ್ ವೆಜ್ ಥರ ಕಾಣಿಸ್ತಾ ಇದೆ. ಇವಾಗ ಇದನ್ನು ಯಾರನ್ನ ತಿಂದು ಹೇಳಿದ್ರೆ ಗೊತ್ತಾಗುತ್ತೆ ಹೇಗಿದೆ ಇದರ ಟೇಸ್ಟು ಅಂತ. ಚಪಾತಿ ಜೊತೆಗೆ, ಮುದ್ದೆ ಜೊತೆಗೆ, ಅನ್ನ ಜೊತೆಗೆ, ಯಾವುದ್ರ ಜೊತೆಗೆ ಬೇಕಾದರೂ ನೀವು ಸಿಕ್ಕಾಪಟ್ಟೆ ಇದರಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರುವ ಪೌಷ್ಟಿಕಾಂಶಗಳು ನಿಮಗೆ ದೊರೆಯುತ್ತವೆ. ಚಪಾತಿ ಜೊತೆಗೆ ತಿನ್ನಿ, ಮುದ್ದೆ ಜೊತೆಗೆ ತಿನ್ನಿ, ರೈಸ್ ಜೊತೆಗೆ ತಿನ್ನಿ, ಹೆಲ್ದಿಯಾಗಿ ಫುಡ್ ತಿನ್ನಿ, ಹೆಲ್ದಿಯಾಗಿರಿ ಗಾಯ್ಸ್.
नहीं, उसके बाद भी पूछ ले, हुमायूं ने भी पूछ ले। आज पूछते हैं सर को, एक बार कंफर्म पूछते हैं, उसको बताते हैं।
ಹೇಳಮ್ಮ ಹೇಗಿದೆ ಅಂತ ಅದು ಕಾಯಿ ಪಲ್ಯ. ಈಗ ಡಾಕ್ಟರ್ ಸೋನಿಯಾ ಅವರು ಹಲಸಿನಕಾಯಿ ಪಲ್ಯ ತಿಂದು ಹೇಳ್ತಾರೆ ಹೇಗಿದೆ ಅಂತ. ಚೆನ್ನಾಗಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ನೀವು ಹೇಳಿ ಸರ್ ಹೇಗಿದೆ ಅಂತ, ಪೀಸ್ ತಿಂದು ಹೇಳಿ ಸರ್. ನಮ್ಮ ತಮಿಳ್ಗಾಯಿ ಹೇಗಿದೆ ಅಂತ ಅವ್ರು ಹೇಳ್ತಾರೆ.
ತಮಿಳಲ್ಲಿ.
ಎಪ್ಪಡಿ ಇರುತ್ತೆ ಸರ್?
సూపర్.
ಸೂಪರ್.
చాలా బాగున్నావు.
ಚೆನ್ನಾಗಿ ಬಾಗುಂದಿ ಸರ್. ನೀವು ಚಪಾತಿ ಜೊತೆಗೆ ತಿಂತಾ ಇದ್ರೆ ಹೇಗಿದೆ ಅಂತ ಹೇಳಿ ಸರ್. ನಿಜವಾಗ್ಲೂ ಚೆನ್ನಾಗಿದೆ.
ಚೆನ್ನಾಗಿದ್ದಾವ.
ಚೆನ್ನಾಗಿದೆ. ಸೊ ಈ ಹಲಸಿನಕಾಯಿ ರೆಸಿಪಿನ ತಿನ್ನಿ, ಚೆನ್ನಾಗಿರುತ್ತೆ, ಖುಷಿ ಪಡಿ. ಹೆಲ್ದಿ ಫುಡ್ ತಿನ್ನಿ, ಹೆಲ್ದಿ ಆಗಿರಿ. ಸರ್ ಪಲ್ಯ ನೋಡ್ಬಿಟ್ಟು ಚಿಕನ್ ಇದು ನಮ್ಗೆ ಬೇಡ ಅಂತ ಇದ್ದಾರೆ.
ನನಗೇನೆ ಇದು ಮಾಡೋಕ್ಕಿಲ್ಲ.
ಚಿಕನ್ ಅನ್ಕೊಂಬಿಟ್ರೆ ನೀವು? ಹಾಂ, ಫಿರ್ ಕಿಸ್ನೆ ದೇಖಾ?
अरे बहुत आदमी देख लेता है, ठीक है, आपका पता है।
ತಿಂಡಿ ಹೇಳು.
ಒಂದು ಚಿಕನ್ ಥರನೇ ಐತೆ.
ಚಿಕನ್ ಥರ ಆಯ್ತಾ? ಕನ್ಫ್ಯೂಸ್ ಆಯ್ತಾ ನಿಂಗೆ? ಚಿಕನ್ ಏನು ಅಂತ ಅಂತ. ಹೆಂಗಿದೆ ಟೇಸ್ಟ್? ಹೆಂಗಿದೆ?
ಚೆನ್ನಾಗೈತೆ.
ಚೆನ್ನಾಗೈತಾ? ನಿಜವಾಗ್ಲೂ ಚೆನ್ನಾಗೈತಾ?
कैसे बनाए खाना अच्छा है।
ಅಚ್ಚಾ.